ಕಲಘಟಗಿ ತಾಲೂಕಾ ದಾಸ್ತಿಕೊಪ್ಪ ಗ್ರಾಮ ಪಂಚಾಯಿತಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರವಿರಾಜ ಹಿರೇಗೌಡರವರ ಅವ್ಯವಹಾರ ಕುರಿತು ಸಂಪೂರ್ಣ ತನಿಖೆ ಮಾಡುವವರೆಗೂ ದಾಸ್ತಿಕೊಪ್ಪ ಗ್ರಾಮ ಪಂಚಾಯಿತಿ ಎದುರುಗಡೆ ದಿನಾಂಕ ಇಪ್ಪತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಂಡಿದ್ರು. ಚಂದ್ರಗೌಡ ಶಂಕರಗೌಡ ಪಾಟೀಲ್ ಆಗ್ರಹ. ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ನಾಲ್ಕರವರೆಗಿನ ಅವಧಿಯಲ್ಲಿ ಜೆಜೆಎಂ ಹಣವನ್ನ ಇತರೆ ಉದ್ದೇಶಕ್ಕಾಗಿ ಹಣ ತೆಗೆದಿರುವುದು ಕುರಿತು ತನಿಖೆಯಾಗಬೇಕು. ನಿಧಿ ಒಂದರಲ್ಲಿ ಸುಮಾರು ಲಕ್ಷಗಟ್ಟಲೆ ವಿದ್ಯುತ್, ನೀರು ಸಾಮಗ್ರಿಗಳಿಗೆ ಖರ್ಚು ಮಾಡಲಾಗಿದೆ, ಅದರ ವಿವರ ನೀಡುವುದು. ಹದಿನೈದನೇ ಹಣಕಾಸಿನಲ್ಲಿ ಅಂದಾಜು ಒಂದು ಕೋಟಿ ನಲವತ್ತು ಲಕ್ಷ ರೂಪಾಯಿಗಳವರೆಗೂ ನೀರು ಮತ್ತು ವಿದ್ಯುತ್ ಸಾಮಗ್ರಿಗಳಿಗೆ ಮೊಟ್ಟೆ ಖರ್ಚು ತೋರಿಸಲಾಗಿದೆ. ಆದರೆ ಸದರ ಅವಧಿಯಲ್ಲಿ ಯಾವುದೇ ಅಭಿವೃದ್ಧಿ ಕಾಮಗಾರಿಗಳು ಕೈಗೊಂಡಿರುವುದಿಲ್ಲ. ಎಸ್ಸಿ ಎಸ್ಟಿ ಅಭಿವೃದ್ಧಿ ಹಣವನ್ನ ಹಾಗೂ ಅಂಗವಿಕಲರ ಅನುದಾನವನ್ನ ಸಹ ದುರುಪಯೋಗ ಮಾಡಿರುತ್ತಾರೆ. ಹೆಚ್ಚುವರಿ ಅನುದಾನ ರೂಪಾಯಿ ಮೂವತ್ತ ಎರಡು ಲಕ್ಷಗಳ ಹಣ ಯಾವಾಗ ಬಂದಿರುತ್ತದೆ ಹಾಗೂ ಆದ್ದರಿಂದ ಕೈಗೊಂಡ ಯೋಜನೆ ಈ ಮೊತ್ತವು ಯಾವ ಅನುದಾನದಲ್ಲಿ ಹಾಗೂ ಯಾವಾಗ ಬಂದಿರುತ್ತದೆ, ಇದರ ಸರ್ಕಾರದ ಆದೇಶವನ್ನ ಪೂರೈಸಬೇಕು ಹಾಗೂ ಇದರಲ್ಲಿ ಯಾವುದೇ ಕಾಮಗಾರಿ ಆಗಿರುವುದಿಲ್ಲ. ಎಂಜಿಎನ್ಆರ್ ಇಜಿಎ ಯೋಜನೆಯಲ್ಲಿ ಕೈಗೊಂಡ ಕಾಮಗಾರಿಗಳಲ್ಲಿ ಅವ್ಯವಹಾರ ಆಗಿರುತ್ತದೆ, ತನಿಖೆ ಮಾಡಿ ಕ್ರಮ ಕೈಗೊಳ್ಳಬೇಕು. ಈ ಎಲ್ಲ ಕಾಮಗಾರಿಗಳಿಗೆ ಜಿಪಿಎಸ್ ಆಗಿರುವುದಿಲ್ಲ ಅಂತ ಕಂಡು ಬರುತ್ತದೆ ಹಾಗೂ ಎಲ್ಲ ಕಾಮಗಾರಿಗಳನ್ನ ಬಿಲ್ಗಳನ್ನ ಪೂರೈಸಬೇಕು. ಈ ಎಲ್ಲ ಕಾಮಗಾರಿಗಳಿಗೆ ಸಮರ್ಪಕ ಉತ್ತರ ಕೊಡಬೇಕು. ಮೇಲಾಧಿಕಾರಿಗಳು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಇದಕ್ಕೆ ಏಳು ದಿನಗಳ ಒಳಗಾಗಿ ಉತ್ತರ ಕೊಡಬೇಕು. ಇಲ್ಲವಾದಲ್ಲಿ ಗ್ರಾಮ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಕೀಲಿ ಹಾಕುವ ಸಂದರ್ಭವೂ ಬರುತ್ತದೆ. ಈ ಎಲ್ಲ ಕಾಮಗಾರಿಯನ್ನ ತನಿಖೆಯನ್ನ ಸಾರ್ವಜನಿಕರ ಹಿತಾಸಕ್ತಿಯಿಂದ ಮಾಡುತ್ತಿದ್ದು, ಇದರಿಂದ ನಮಗೆ ಹಾಗೂ ನನ್ನ ಕುಟುಂಬಕ್ಕೆ ಸಾರ್ವಜನಿಕರಿಗೆ ಏನಾದರೂ ಜೀವಹಾನಿ ಉಂಟಾದಲ್ಲಿ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆಯಾಗಿರುತ್ತಾರೆ ಎಂದು ದೂರಿನಲ್ಲಿ ಸಲ್ಲಿಸಿ ಆಗ್ರಹಿಸಿದ್ರು Chandragowda Shankaragouda Patil. Vinayaka Kurtkoti, N K S T V four news, Hubballi.
ತಮಗ ತಿಳಿಸ್ಬೇಕಂದ್ರ ಸಂದರ್ಭ ಬಂದು ಒದಗೈತಿ. ನಾವು ಕಲಘಟಗಿ ತಾಲೂಕಿನಲ್ಲಿ ದಾಸ್ತಿಕೊಪ್ಪ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ರವಿರಾಜ್ ಹಿರೇಗೌಡರ ಅವ್ಯವಹಾರ ಮತ್ತು ಬ್ರಹ್ಮಾಂಡ ಭ್ರಷ್ಟಾಚಾರ ತಾಲೂಕಿನಲ್ಲಿ ಕುರಿತು ಸಂಪೂರ್ಣ ತನಿಖೆ ಮಾಡಬೇಕು, ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ನೌಕರಿಂದ ವಜಾ ಮಾಡಬೇಕು ಮತ್ತು ಕಾನೂನು ಕ್ರಿಮಿನಲ್ ಕ್ರಿಮಿನಲ್ ಕೇಸ್ ಹಾಕಿ ಅವ್ರ ನೌಕರಿಂದ ವಜಾ ಮಾಡ್ಬೇಕಂತ ಹೇಳಿ ನಾವು ತಾಲೂಕು ಪಂಚಾಯತ್ ಉಪಾಧ್ಯಕ್ಷ ಹಾಗೂ ದಾಸ್ತಿಕೊಪ್ಪದ ಯಾವತ್ತು ಗ್ರಾಮಸ್ಥರು ಮಹಿಳೆಯರು ಅಹೋರಾತ್ರಿ ಧರಣಿ ಹನ್ನೆರಡು ದಿವಸಕ್ಕೆ ಕಾಲಿಟ್ಟೈತಿ. ಹನ್ನೆರಡು ದಿವಸಕ್ಕೆ ಅಹೋರಾತ್ರಿ ಧರಣಿ ಇಟ್ಟು ನಿರಂತರ ಅನ್ನಪ್ರಸಾದ, ದಿವಸಕ್ಕೊಂಥರ ಹಣ್ಣು ಪ್ರಸಾದ ಮುಖಾಂತರ ಮಹಾತ್ಮ ಗಾಂಧೀಜಿ ಫೋಟೋ ಇಟ್ಕೊಂಡು, ಅಂಬೇಡ್ಕರ್ ಅವರ ಸಂವಿಧಾನ ರಚನೆ ಮಾಡ್ತಕ್ಕಂಥ ಅವ್ರನ್ನ ಫೋಟೋ ಇಟ್ಕೊಂಡು, ಎಲ್ಲ ಶರಣ ಶರಣೀಯರ ಫೋಟೋ ಇಟ್ಕೊಂಡು ಧರಣಿ ಸತ್ಯಾಗ್ರಹ ಹನ್ನೆರಡನೇ ದಿನಕ್ಕೆ ಅಹೋರಾತ್ರಿ ಕಾಲಿಟ್ಟೈತಿ. ನಾವು ಧರಣಿ ಕುಂತು ದಿವಸ ಆದರೂ ಫಸ್ಟ್ ಅಧಿಕಾರಿ ಬಂದವ್ರಂದ್ರ ಮಾನ್ಯ ಶ್ರೀ ಕೌಶಲ್ಗಿ ಸಾಹೇಬರು ನಮ್ಮ ಸರ್ಕಾರ ಕೊಟ್ಟವ್ರು.
ಯಾಕೆ ಕೊಟ್ರು ಅಂದ್ರ ಅವ್ರು ತಕ್ಷಣ ನಮ್ಮ ಗ್ರಾಮಕ್ಕೆ ಬಂದು ಏನಪ್ಪ ಯಾಕೆ ಕುಂತಿ ಏನ್ ಕಾರಣ ಅಂತ ಹೇಳಿದಾಗ ವಿಷಯ ಹೇಳಿದೆ. ಮತ್ತು ಆ ಸಂಪೂರ್ಣ ರಕ್ಷಣೆ ಕೊಡ್ತೀವಿ, ನೀವು ಭ್ರಷ್ಟಾಚಾರ ಹೋರಾಡಕತ್ತಿ, ನಮ್ದು ಸಪೋರ್ಟ್ ಅಂತ ತಿಳ್ಕೊಂಡು ಆಗಿಂದಾಗ ತಕ್ಷಣ ಎಸ್ ಪಿ ಸಾಹೇಬ್ರಿಗೆ ಸಿ ಒ ಸಾಹೇಬ್ರಿಗೆ ಮೆಸೇಜ್ ಪಾಸ್ ಮಾಡಿದ್ರು ಅವ್ರು. ಅಂದ್ರೆ ಈ ಸಂದರ್ಭದಲ್ಲಿ ಅವ್ರು ನೆನೆಸ್ಬೇಕಾಗಿದೆ. ಎರಡನೇದಾಗಿ ಧರಣಿ ಕುಂತರು ಒಬ್ಬ ಕಾರ್ಯನಿರ್ವಾಹಕಾರಿ ಬರಲಿಲ್ಲ, ಒಬ್ಬ ಜವಾಬ್ದಾರಿಯುತ ಕಾರ್ಯನಿರ್ವಾಹಕಾರಿ ನಮ್ಗೆ ವಿಸಿಟ್ ಕೊಡಕ್ ಬರಲಿಲ್ಲ. ಬರಲಿಲ್ಲ ಅಂದ್ರೆ ಅಂತ ನಮ್ಮ ಧರಣಿ ಮುಂದುವರಿ. ನಾನು ಅವ್ರಿಗೆ ಏನ್ ಹೇಳಿದೆ, ನಾಲ್ಕು ವರ್ಷದಿಂದ ಗ್ರಾಮ ಸಭೆ ಆಗಿಲ್ಲ, ವಾರ್ಡ್ ಸಭೆ ಆಗಿಲ್ಲ, ಮತ್ತು ಇಪ್ಪತ್ತೆಂಟು ಇಲಾಖೆ ಅನುದಾನಗಳು ಬರುವುದು ನಮ್ಮ ದಾಸ್ತಿಕೊಪ್ಪ ಗ್ರಾಮಕ್ಕ ತಿಳಿದಿಲ್ಲ, ಅಭಿವೃದ್ಧಿಯಿಂದ ನಾವು ವಂಚನೆಗೊಂಡೀವಿ, ದಯಮಾಡಿ ನೀವು ತಕ್ಷಣ ಸ್ಪಂದಿಸ್ರಿ ಅಂತ ಹೇಳಿದ್ರ ನಮಗ ಗ್ರಾಮ ಪಂಚಾಯತಿ ಅನ್ನೋ ಸಂಬಂಧ ಇಲ್ಲ ಮತ್ತು ಗ್ರಾಮ ಸಭೆನೂ ಸಂಬಂಧ ಇಲ್ಲ ಅಂತ ಉತ್ತರ ಕೊಟ್ಟರು. ಅದೇ ವೇದಿಕೆ ಮುಖಾಂತರ ನಾನು ಮತ್ತೆ ಅವ್ರಿಗೊಂದು ಫೋನ್ ಮಾಡಿದೆ, ನಾ ಧಾರವಾಡ ಮೀಟಿಂಗ್ನಾಗ ಅದಕ್ಕೆ ಬರಕ್ ಆಗೋದಿಲ್ಲ, ನನಗೆ ಸಂಬಂಧ ಇಲ್ಲ ಅಂತ. ಅಂದ್ರೆ ಸಂಬಂಧ ಇಲ್ಲ ಅಂದ್ರ ಸಂಬಂಧ ಇರೋದು ಇಪ್ಪತ್ತೆಂಟು ಪಂಚಾಯತಿಗೆ ನಮ್ಮ ತಾಲೂಕ್ ಪಂಚಾಯತಿಗೆ ಸಂಬಂಧ ಇಲ್ಲ ಅನ್ನೋದು ಧರಣಿ ಮುಖಾಂತರ ಕುಂದಿರ್ತೀನಿ. ಅವ್ರು ನಮ್ಮ ಗ್ರಾಮ ಪಂಚಾಯತಿಗೆ ಬಂದು ಧರಣಿ ಅವರು ನಿಮ್ಮ ಭೇಟಿ ಕೊಟ್ಟಾಗ ನೀವು ಅದ್ರ ರುಚಿ ಉಣ್ತೀರಿ ಅಂತ ಹೇಳಿದ್ದೆ. ನೀನು ಮನಗಂಡ್ರು ಬರೋಣ ಗುರುತಾತನು ಗುರುತಾಗಿ ನಾ ಮಾನ್ಯ ಸಿ ಇ ಒ ಸಾಹೇಬ್ರ ಭೇಟಿ ಆದ ಕೊಟ್ಟ ಒಬ್ಬ ಕಾರ್ಯನಿರ್ವಾಹಕಾರಿನು ಭ್ರಷ್ಟ ಬ್ರಹ್ಮಾಂಡ ಭ್ರಷ್ಟಾಚಾರದಾಗ ಅದಾನ, ಅದಕ್ಕೆ ಅವ ವಿಸಿಟ್ ಕೊಡಕ್ತಾ ಇರಲ್ಲ. ಅಂದ್ರ ನಮ್ಮ ಸಂಬಂಧ ಇಲ್ಲ ಅಂದ್ರ ತಾಲೂಕ್ ಪಂಚಾಯತಿ ಒಳಗ ಡೆಡ್ ಸ್ಟಾಕು ಸ್ಟಾಕ್ ಬುಕ್ ಪರಿಶೀಲನೆ ಯಾಕೆ ಮಾಡ್ಲಿಲ್ಲ? ಡೆಡ್ ಸ್ಟಾಕು ಸ್ಟಾಕ್ ಬುಕ್ ಪರಿಶೀಲನೆ ಮಾಡಿದಾಗ ನಿಜವಾದ ಹಗರಣಗಳ ಬಯಲು ಬರ್ತಾವ. ಮಾಡ್ಬೇಕು, ಇದ್ರ ಮಾಡ್ಬೇಕು
ಅಲ್ಲ, ವಾರ್ಷಿಕದ ಅಷ್ಟೆಲ್ಲ ಹಗರಣ ಆಗೈತೆ ಅಂತ ಹೇಳಿದ್ರು ಅವರು.
ಯಾರು
ಈಗಿನ ಪಿ ಡಿ ಒ ಬಂದಾರಲ್ಲ, ಹಿಂದಕ್ಕೆ ಹಗರಣ ಆಗೈತೆ ಅಂತ ಹೇಳಿದ್ರಣ.
ಈ ಅವ್ರು ಹೇಳ್ತಾರಂದ್ರ ನಾವು ನಮಗಿನ್ನೂ ಪೂರ್ವ ಚಾರ್ಜ್ ಪೂರ ಕೊಟ್ಟಿಲ್ಲ, ಚಾರ್ಜ್ ಕೊಡೋದ್ರ ಕೊಡೋದಲ್ಲ ಅಂತ ಅವ್ರು ಹೇಳ್ತಾರೆ.
ಅಲ್ಲ, ನೀವು ಕಂಪ್ಯೂಸ್ ನೀವು ಕಂಪ್ಯೂಸ್ ನೀವು ಉಪಾಧ್ಯ ಉಪಾಧ್ಯಕ್ಷರೇ, ನೀವು ಭಾಳ ಕನ್ಫ್ಯೂಸ್ ಮಾಡ್ಕೊಳಕತ್ತೀರಿ.
ಅಂದ್ರ ನಾವ ಕಾನೂನು ನಾವ ಕಾನೂನು ಹ್ಞೂ ಸರ್.
ಈಗ ಈಗಿನ ಪಿ ಡಿ ಒ ಏನ್ ಹೇಳಿದ್ರು? ಹಗರಣ ಆಗೈತೆ ಅಂತ ಹೇಳಿದ್ರು ಅಥವಾ ಗ್ರಾಮ ಸಭೆ ಒಂದ ನಡೆಸ್ಬೇಕಂತ ಹೇಳಿದ್ರು?
ಅವರು ನಾವು ಹೊಸದಾಗಿ ಬಂದಿಂದ ಏನ್ ಹಗರಣ ಆಗೈತೆ ತನಿಖೆ ಆಗ್ಬೇಕ್ರಿ, ನಮ್ಗೆ ಇದು ಇದ್ರೊಳಗ ದೋಷ ಮಾಡಕ್ ನಮ್ಗ ಚಾರ್ಜ್ ಕೊಟ್ಟಿಲ್ಲ, ಮತ್ ನಮಗೂ ಪೂರ್ತಿ ಚಾರ್ಜ್ ವಹಿಸಿಲ್ಲ, ಗ್ರಾಮ ಸಭೆನಾಗಿಲ್ಲ, ವಾರ್ಡ್ ಸಭೆ ಠರಾವ್ ಬರೋದಿಲ್ಲ, ನಾ ಏನ್ ಹೇಳ್ರಿ ಅಂದ್ರೆ ಅವ್ರು ನಾ ಕಾನೂನು ಪ್ರಕಾರ ಮಾಡ್ತೇನೆ, ಈಗ ನಾ ಬಂದ ಈ ವಾರ್ಡ್ ಸಭೆ ಕರಿಬೇಕಾಯ್ತು ಅಂತ ಕೊಂದಷ್ಟೇ. ಅಲ್ಲ, ಶಾಸಕರ ಗಮನಕ್ಕೂ ತಂದಿಲ್ಲ ನಾವು. ನಾವೇನಂತೀವಿ ಆಮೇಲೆ
ನಾಲ್ಕು ವರ್ಷ ಆತ ಮತ್ತೆ ಅವ್ರ ತಮ್ಮ
ಅಲ್ರಿ, ನಿಮ್ ಸರ್ ಏನ್ ಕಣ್ಣು ಮುಚ್ಚಿ ಕೂತಿದ್ರೆ ನಾಲ್ಕು ವರ್ಷದಿಂದ?
ಮತ್ ಮ್ಯಾಲ ಮಿನಿಸ್ಟರ್ ಅದಾರ ಅವ್ರು.
ನಾವು ಮಾಧ್ಯಮದ ಮುಖಾಂತರ ಅಲ್ಲಿ ಈಗಾಗಲೇ ಅನೇಕ ಪತ್ರಿಕೆ ಒಳಗ ಎಲ್ಲಾ ಕಡೆ ಹೋಗ್ಯಾವ ಅವರು.
ಪತ್ರಿಕೆ ಬಿಡ್ರಿ, ನೀವು ಯಾಕೆ ಹೇಳಿಲ್ಲ ಅಂತ.
ಅಲ್ಲ, ಈಗ ನಾವು ಅನೇಕ ಸಂದರ್ಭದಾಗ ಅವ್ರು ಶಾಸಕ ಚಾಟಿ ಬಿಸಾರ ಕರೆ
ಯಾ- ಯಾರ
ನಿಮ್ ಸರ್ದು ಅಡ್ಜಸ್ಟ್ಮೆಂಟ್ ಇತ್ತೇನ್ರಿ ಇದ್ರೊಳಗೆ ಏನಾದ್ರು?
ಏನಿಲ್ಲ, ನಿಮ್ಗೆ ಸ್ಪಷ್ಟತೆ ಇಲ್ಲ ಅಧ್ಯಕ್ಷರೇ. ಯಾವುದೇ ಪತ್ರಿಕಾಗೋಷ್ಠಿ ಮಾಡ್ಬೇಕಂದ್ರೆ ನೀವು ಒಬ್ಬ ಅಧಿಕಾರಿ ಪಿ ಡಿ ಅವ್ರ ಬಗ್ಗೆ ಅಂದ್ರೆ ಹೆಂಗ್ ಗೊತ್ತಿಲ್ಲ ರೀ?
ಅಲ್ಲ ಇರ್ತಾರ. ಆದ್ರ ನಾವು ಮಾನ್ಯ ಶಾ ಮಾನ್ಯ ಶಾಸಕರಾಗಿ ಮಂತ್ರಿಗಳು ಕೇಳ್ಬೇಕು, ಕೇಳ ಕೇಳುವಂತಿಲ್ಲ.
ಹೌದಿಲ್ರಿ?
ಅವ್ ಅವರು ಅವ್ರದ್ದು ವಿಸಿಟ್ ಕೊಡುವಂತ ಕರ್ತವ್ಯ ಮಾನ್ಯ ಮುಖ್ಯಮಂತ್ರಿಗಳದ್ದು ಜವಾಬ್ದಾರಿ ಐತಿ, ನಾವ್ ಇರಂಗಿಲ್ಲ. ಅವರು ಅದಕ್ಕೆ ಕೊಡ್ಬೇಕು.
ಅಲ್ಲ, ಶಾಸಕರು ಇಷ್ಟು ವರ್ಷ ಆತ ಒಮ್ಮೆ ಗ್ರಾಮ ಸಭೆ ಮಾಡಿ
ಅವರಲ್ಲಿ ಶಾಸಕರಲ್ಲಿ ಅದಕ್ಕೆ ಉತ್ತರನ ಇಲ್ಲ, ಪ್ರಶ್ನೆನೂ ಇಲ್ಲ.
ಆಯ್ತು ಸರ್, ಜವಾಬ್ದಾರಿ ಇಲ್ಲ.
ವ್ಯಕ್ತಪಡಿಸಿ ಸಂದೇಶ ಕಳಿಸೀವಿ. ಧರಣಿ ಕುಂತು ನಮ್ಮ ಗ್ರಾಮ ಪಂಚಾಯತಿ ಒಳಗ ಇಷ್ಟು ಹಗರಣಗಳು ನಡೆದಾವು.
ಆಯ್ತು, ಈಗ ನೀವು ಧರಣಿ ಧರಣಿ ಜನ ಧರಣಿ ಒಳಗೆ ಪಾಲ್ಗೊಂಡಿದ್ರಿ.
ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರೊಳಗ ಒಂದು ಮೂರು ಮಂದಿ ನಮ್ಮ ಸದಸ್ಯ ಭಾಗವಹಿಸ್ಯಾರ.
ಆಯ್ತು, ಒಬ್ಬಂದರ ಪತ್ರ ಐತೇನ್ರಿ ಇದ್ರೊಳಗೆ ನೀವು ಕೊಟ್ಟಿರೋ ದಾಖಲೆ ಒಳಗೆ?
ಇದ್ರಾಗಿಲ್ಲ ನಮ್ಮ ಸಭೆ
ಹೌದು, ತಪ್ಪಾಗೈತಿ, ಇಂತ ಇಂತ ತಪ್ಪು ಮಾಡ್ಯಾನ ಅಂತ ಎಲ್ಲಾರು ಉಲ್ಲೇಖ ಐತೇನ್ರಿ?
ಐದು ಸರ್ ಮಾಡಿಲ್ಲ.
ಮತ್ತೆ?
ಇದ್ರ ಪಂಚಾಯತ್ ಕಾರ್ಯಾಧಿಕಾರಿ ಕೊಟ್ರ ಕಾರ್ಯಾಧಿಕಾರಿ.
ಈಗ ಅವ್ರು ಮಾಡೋದಕ್ಕೂ ನೀವು ಮಾಡೋದಕ್ಕೂ ವ್ಯತ್ಯಾಸ.